ಅಂಬರೀಷ ಮಹಾರಾಜ ಹೇರ್ ರೆಬಲ್ ಅಂತ. ರೆಬಲ್ ಯಾಕೆ ಹಾಕು ಅಂದ್ರೆ, ನಾವು ರೆಬಲ್ ಹಾಕಿ ನಮ್ಮ ಮಂದಿ ಸಂಬಂಧ ಹಾಕ, ನಾನು ವೈಯಕ್ತಿಕ ನಾವು ಆರಾಮ್ ಇರ್ಬೋದು. ನಾವು ಮಂತ್ರಿ, ಕಾಯಂ ಮಂತ್ರಿ ಇರ್ತೀನಿ ನಾ, ಕಾಯಂ ಮಂತ್ರಿ ಇರ್ತೀನಿ. ನಾವು ಒಬ್ಬ ಆರಾಮ್ ಕೂತ ಈಶ್ವರ ಕುಂಡ ಕೂತು ಆರಾಮ್ ಇರ್ತೀನಿ. ನಾವು ನಮಗೆ ನಮ್ಗೆ ಜನರಿಗೆ ಅನ್ಯಾಯ ತಡೆಯೋಕ್ಕಾಗೋದಿಲ್ಲ. ಅದು ಮಂತ್ರಿ ಹೋದ್ರೆ ಹೋದ್ರೆ ನಾ ಬಿಟ್ಟು ಹೊರಗೆ ಬಂದೇ ಬಿಡ್ತು ಅಂಥ ಸ್ವಭಾವ ಐತೆ. ನಾ ರಾಜ್ಯದಾಗ ಬಹುಶಃ ನನ್ನ ರಾಜಕೀಯ ಜೀವನದ ನಲವತ್ತು ಇಪ್ಪತ್ತೈದು ವರ್ಷ ಎಮ್ ಎಲ್ ಎ ಆಗಿ ಇಪ್ಪತ್ತೈದು ವರ್ಷ ಆತ್ ನಾ. ಅದಕ್ಕಿಂತ ಹದಿನೈದು ವರ್ಷ ಬಂದ ವಿದ್ಯಾರ್ಥಿ ಜೀವನದಾಗ ನಾ ಮೊದಲೇ ರಾಜಕಾರಣ ಮಾಡ್ಕೊಂಡು ನಲವತ್ತು ವರ್ಷ ರಾಜಕಾರಣ ಮಾಡಕ್ಕೆ. ಈ ರಾಜಕಾರಣ ಭಾಳ ನೋಡಿದ ನಾ, ಭಾಳಷ್ಟು ರಾಜಕಾರಣ ನೋಡಿದ. ವಿರೋಧ ಪಕ್ಷ ಇದ್ದಾಗ ಮಾತಾಡ್ತಾರೋ, ಅಧಿಕಾರ ಬಂದ್ರು ಬೇರೆ ಮಾತಾಡ್ತಾರೋ. ಯಾಕೆ ಅಧಿಕಾರ ಹೋಗ್ಬಾರ್ದು. ವಿರೋಧ ಪಕ್ಷ ಇದ್ದಾಗ ನಾವು ನಮ್ಮ ಪ್ರಚೋದನೆ ಮಾಡೋದು ಮಾಡಿ ಅಧಿಕಾರ ಬರೋದು, ಅಧಿಕಾರ ಬರೋದು ಏಕ್ದಮ್ ಚೇಂಜ್. ಅದೇ ನಾವು ಸ್ವಾಮೀಜಿ ಕಿವಿ ಮಾತಾಡೋದು, ಬಹಿರಂಗವಾಗಿ ಹೇಳಕ್ ಬರೋದು ಯಾರ ಹೆಸರು ಎಲ್ಲರೂ ಅದಾರ ಹತ್ರ. ನಾನು ನೋಡಿದ ರಾಜಕಾರಣ ಬಂಗಾರಪ್ಪ ಒಬ್ಬ ಮಾತಾಡಿದಾಗ ಅವ್ನು ಹಿಟ್ಟು ನಾ ಅದ್ರ ನಂತರ ನಾ ಇಬ್ಬರು ಬಿಟ್ಟು ನಾ ಏನು ನೋಡಿ ತಪ್ಪು. ಮೊದಲು ಬಂಗಾರಪ್ಪ ಬಿಟ್ಟ ನಂತರ ನಾನೇ ನನ್ನ ಪೂರ್ವ ನಾನು ಹೇಳೋದು. ಬಂಗಾರಪ್ಪನವ್ರು ಮಾತಾಡಿದಾಗ ಅವ್ರು ಒಂದು ನಂದು ಅವ್ರಿಗೆ ಮೈನಸ್ ಪಾಯಿಂಟ್ ಪ್ಲಸ್ ಪಾಯಿಂಟ್ ಏನಪ್ಪ ಅಂದ್ರೆ, ಬಂಗಾರಪ್ಪ ಹೇಳಿದ್ರೆ ಆ ತಪ್ಪು ಒಪ್ಪು ಹೊರಗೆ ಹೋಗ್ಬಿಡ್ತದೆ. ನಂದು ಏನೈತೆ ಒಂದು ಸ್ವಲ್ಪ ನನಗೂ ದೋಖಾಗೋಣ ಸ್ವಲ್ಪ ಹಿಂದೆ ಸಿರಾತನ ಸ್ವಲ್ಪ ತಪ್ಪು ನೋಡ್ಬೇಕಾದ್ರೆ ಇದು ಸಾವ್ಕಾರ ತಪ್ಪು ಐತೆ ನೋಡೋಕಲೆ ಅಂತ ಸ್ವಾಮೀಜಿಯವ್ರನ್ನ ಹೇಳ್ತಾರೆ. ಸಾವ್ಕಾರ ಯಾಕೋ ತಪ್ಪು ಮಾಡ್ದಕ್ಕಲ್ಲ ಆಯ್ತು, ಅವ್ರು ಹೇಳಿದಾಗ ವಿಚಾರ ಮಾಡಿ ಹಿಂದೆ ಸೇರ್ತಾನೆ. ಬಂಗಾರಪ್ಪ ನಮಗೆ ಪ್ಲಸ್ ಪಾಯಿಂಟ್ ಐತೆ, ಅದಕ್ಕೆ ಸುಧಾರ. ಈ ಯಾಕೆ ಹೇಳ್ತೇನಪ್ಪ ಅಂದ್ರೆ, ಭಾಳಷ್ಟು ಅದು ರಾಜಕಾರಣಿಗಳು ಯಾವುದೇ ಪಕ್ಷ ಇರ್ಬೋದು, ಪಕ್ಷ ಯಾವ್ದಾರು ನಮ್ದು ನಮ್ಮ ಭಾರತೀಯ ಜನತಾ ಪಕ್ಷ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, ಎಲ್ಲ ಅದೇ ಅದೇ ಅವರ ಅಣ್ಣ ತಮ್ಮರು ಎಲ್ಲರೂ. ಅದಕ್ಕೆ ನಾವು.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.